ದುಂಬುದ ಬಾಕಿಂಡು ಬಂಡೀರ್ ಎಲ್ಪ ಸಾವಿರ ದೈದು ನೇಟು ಸಾಧಾರಣ ಎನ್ನ ಲೆಕ್ಕೋಡು ಸಾಧಾರಣ ಒಂಜಿ 5 6 7 ವರ್ಷ ಕಟ್ತೇನೆ. ಬೊಕ್ಕಲ 12,000 ಒರಿ.
545 ರೂಪಾಯಿ ಜಾಸ್ತಿ ಹೋಗ್ತದೆ. ಆ ಜಾಸ್ತಿ ಹೋದ ಹಣ ಎಲ್ಲಿ ಹೋಗ್ತದೆ, ಏನು ಹೋಗ್ತದೆ ಅಂತ ಇರುವುದು ಹೆಣ್ಮಕ್ಕಳು ಮನೆಯಲ್ಲಿ. ಹೆಣ್ಮಕ್ಕಳು ಇದ್ದರೂ ಪರವಾಗಿಲ್ಲ, ಮನೆಯಲ್ಲಿ ಮನೆಗೆ ಬರುವಾಗಲ್ಲ ಆವಾಗ ನೋಡ್ತೇವೆ. ಮತ್ತೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ದಾರೆ. ಕೇಸ್ ಹಾಕಿ ಅಲ್ಲಿ ಕೊರೋನಾ ಟೈಮಲ್ಲಿ ಯಾರೂ ಹಣ ಕಟ್ಟಿಲ್ಲ. ಅದು ನಮ್ಮ ಮನೆಗೆ ನಮ್ಮ ಸಂಘ ಮೀಟಿಂಗ್ ಆಗುವಲ್ಲಿಗೆ ಬಂದು ನಮ್ಮ ಕುತ್ತಿಗೆ ಹಿಡಿದು ಎಲ್ಲರೂ ಕಟ್ಟಿದ್ದಾರೆ. ಅವಳು ಕರಿಮಣಿ ಅಡವು ಇಟ್ಟು ಎಲ್ಲರೂ ಕಟ್ಟಿದ್ದಾರೆ. ನಾನು ದುಡಿದ ಹಣವನ್ನು ಕೊರೋನಾ ಟೈಮರ್ ಹತ್ರ ಕೇಳಿದ್ದೇನೆ, ಯಾವುದು ಅದು, ಯಾಕೆ ಅಷ್ಟು ಸಾಲ ಬಿದ್ದಿದೆ ಅಂತ. ಅದಕ್ಕೆ ಹೇಳಿದ್ದೇನು ಗೊತ್ತಾ, ಅದು PRK KRK PN P ಪಡ್ಕೆ ಅಂತ ಎಲ್ಲ ಹೇಳಿ. ಇವರಿಗೆ ಎಲ್ಲರಿಗೂ ಧೈರ್ಯ ಇರಲಿಲ್ಲ, ಈಗ ಅಷ್ಟೇ ಧೈರ್ಯ ಬರ್ತಾ ಇದೆ. ಮುಂದೆ ನಿಂತು ಹೋದ ಮೇಲೆ ಎಲ್ಲರಿಗೂ ಧೈರ್ಯ ಬರ್ತಾ ಇದೆ. ಇನ್ನು ಯಾವತ್ತು ಮುಂದೆ ಇಟ್ಟ ಕಾಲನ್ನು ಹಿಂದೆ ಅಂತೂ ತೆಗೆಯುವುದಿಲ್ಲ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಪಂಜಿಕಲ್ಲಿಗೆ ಬಂದಿದ್ದೇವೆ.
ಒಂಜಿ 20 ವರ್ಷ ಕರಿಂಡು ಎಂಕುಲು ಧರ್ಮಸ್ಥಳ ಸ್ವಸಹಾಯ ಸೇರ್ದು. ಇತ್ತೆ ಎಂಕ್ಲೆ ಬಾರಿ ಟಾರ್ಚರ್ ಆವೊಂದುಂಡು ಅಕ್ಲೆಡ್ದ್. ಒಂಜಿ ತಂಡೊಡು 10 ಜನ ಉಲ್ಲ. ಬೊಕ್ಕ ಎಂಕುಲು ಎಂಕ್ ಕಟ್ರೆ ಎಂಕ್ಲೆ ಬಾರಿ ಬಂಗ ಆಪುಂಡು. ಬೊಕ್ಕ ಬೆನಿಯರ್ ತೀರುಜಿ, ಎನ್ನ ಗಂಡನೆ ಬೆನಿಯರ್ ತೀರುಜಿ, ಎಂಕ್ ಬೆನಿಯರ್ ತೀರುಜಿ. ಇತ್ತೆ ಎಂಕ್ ಅಂಚಾದ್ ಎಂಕ್ ಅಕಲ್ನ ಟಾರ್ಚರ್ ತಡೆಯರೆ ತೀರುಜಿ. ಅವು ಅಕ್ಲೆನ್ ಇಂಚ ಕಟ್ಟಾವೊಡು, ಎಂಕುಲು ಕೇಸ್ ಪಾಡುವ, FIR ಮಲ್ಪುವ ಪಂದ್ ಪನೊಂದುಲ್ಲೆರ್ಗೆ ಸುಬ್ರಾಜೆರ್ ಮೇಡಮ್ಮು. ಪಂಡ ಎಂಕಲ್ಡ ಪಾತೆರ್ರೆ ಅಕುಲು ತಿಕ್ಕಿಜೆರ್, ತಂಡೋಡು ಬತ್ತದ ಪನೊಂದುಲ್ಲೆರ್.
ಏತ್ ವರ್ಷ ನೀರು?
ಸಾಧಾರಣ ಒಂಜಿ 20 ವರ್ಷ.
20 ವರ್ಷ.
ಹಾಂ, ಫಸ್ಟ್ ಸ್ವಸಹಾಯ ಎಂಕಲ್.
ಏತು ಲೋನ್ ದೆತ್ತದಾರೆ ಈತನ? ಏತು ಲಕ್ಷ?
ಏತ್ ಸಾಧಾರಣ
10 ಲಕ್ಷದ ಮಿತ್ತದ ಇದ್ದಾರ?
ಹಾಂ, ಆತ್ ತೆತ್ತುದಿಪ್ಪೆ.
ಇತ್ತೆ ಏತು ಲೋನ್ ಬಾಕಿ?
ಇತ್ತೆ ಮುರಾನಿ 1 ಲಕ್ಷೋಡು 12,000 ಖರ್ಚು ಮಲ್ತ್ ಕಟ್ಟು ಮಲ್ತೇರು. ಕಟ್ಟು ಮಲ್ತದು ಬೊಕ್ಕ ಬಾಕಿದ ಕಾಸು ಕೊಡ್ತೇರು. PRK ಅವು ಒಂದು ಪಣದು ಪೂರ ಬರೆದು ಬಾರ್ದೇರು ಬೂಕುಡು.
ಡಾಕ್ಯುಮೆಂಟ್ ದಾಲ ಕೊಡ್ತೀವಿ?
ಇಜ್ಜಿ, ದಾಲ ಕೊರ್ತಿಜೆರ್. ಬೊಕ್ಕ
ಕೇಂಡಿಜಾರ ಇರು ದಾಯ ಕಟ್ಟು ಮಲ್ದಿನ ಒಂದು?
ಅವು ದುಂಬುದ ಬಾಕಿಂಡು ಬಂಡೀರ್ ಎಲ್ಪ ಸಾವಿರ ದೈದು ನೇಟು ಸಾಧಾರಣ ಎನ್ನ ಲೆಕ್ಕೋಡು ಸಾಧಾರಣ ಒಂಜಿ 5 6 7 ವರ್ಷ ಕಟ್ತೇನೆ. ಬೊಕ್ಕಲ 12,000 ಒರಿದು ನೈಟ್.
7 ವರ್ಷ ಕಟ್ಟು?
ಹಾಂ, 7 ವರ್ಷ ಉಂಟ ಎಲ್ಪ ಸಾವಿರಡು.
7 ವರ್ಷ ಕಟ್ಟಿಯಾರು.
ಒರ್ಮೋನ ಲೆಕ್ಕ ಕಟ್ಟಿದೆ ಫಸ್ಟಿಗೆ. ಐದು ಬೊಕ್ಕ ಒಂಜಿ ಭಟ್ರು ಒಂದು ಇತ್ತೇರು ಸುಬ್ರ ಸೇವನಿದೆತ್ತಿ ಆರು ಬತ್ತದು ಎನ್ಮ ಒರ್ಮಾನತ್ತ ಚಿಲ್ಲಾರೆ ಸಾರತ್ತ ಐವ ಸಾರತ್ತ ಇರುವ ಕಟ್ಟೊಂತೀನಿ. ಒರ್ಮಾನತ್ತ ಐವ ಕಟ್ಟರೆ ಬಂಡೇರು ಅಂಚೆ ಕಟ್ಟೊಂತೆ. ಇಂಕ್ ಅಂದಾಜಿ ಸಾಧಾರಣ ಒಂಜಿ 6 7 ವರ್ಷ ಕಟ್ಟದೇರೆ.
7 ವರ್ಷ ಕಟ್ಟ.
ಹಾಂ, ಅಂದಾಜಿ ಎನ್ನ ಪಂಡ ಎಂಕ್ ಐಲು ಓದು ತೀಯರೆ ಎಂಕ್ ಬರಾವುಜ್ಜಿ. ಅಂಚ ಅದು ಸಂದನ ಸಂದನ ಎನ್ನ ಮನಸ್ಸುಡು ಆಪುಂಡು. ಬೊಕ್ಕಲ ಬೊಕ್ಕಲ ಬೂಕುಡು ಉಂಡು.
ಮುರಾನಿ ದೆಪ್ಪುನಾಗ ಆತ ಕಟ್ಟು ಮಲ್ತದ್ದು PRK ಮಾತ ಪಾಡ್ದು ಕೊಡ್ತೀರಿ. ಇತ್ತೆ 950 ರೂಪಾಯಿ ಕಟ್ಟೊಂದುಲ್ಲೆ. ಭಾರಿ ಬಂಗ ಆಪುಂಡು ಎಂಕ್ ಕಟ್ಟ.
ಎಲ್ಪ ಸಾರಗಿರಿ ಏತ್ ಕಟ್ಟೊಂತಾರೆ?
ಅವೇ ಫಸ್ಟಿಗೆ ಸಾರತ್ತ ಇರುವ ಏಳು ಒಂಜಿ 6 ವರ್ಷ.
6 ವರ್ಷ.
ಪಂಡ ಏತ್ ಕಟ್ಟುಂಡಲ ಸಂದ್ಯಾರಿಗೆ ಇಜ್ಜಿ. 6 ವರ್ಷ ಅವು ಪಂಡ ಎಂಕ್ ತುಯ್ಯರೆ ಗೊತ್ತುಜ್ಜತೆ ಬರ ಸಾರತ್ತ ಐವ ಇರುವ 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 10 ಉಳಿತಾಯ.
ಇರುವ ಉಳಿತಾಯ 10 ಉಳಿತಾಯ.
ಅಂಚ ಒಂದು ಆರೆ ಅನಿತ್ತಕ್ಕ ಪನ್ಪುನ ಆರೆ ಪನೊಂತೇರು ಈರ್ ಈತ್ ಕಟ್ಟುವಾರ್ಲಿಲ್ಲಕ್ಕ ನನಲ ಮುಗ್ಗಿಜಿ ನನಲ ಮುಗ್ಗಿಜಿ ದಾನೆ ಸಂದರಿಗೆ ಏನುಜಿ ಪನೊಂತೇರು. ಬೊಕ್ಕ ಮುರಾನಿ ಎಂಕ್ ಒಂಜಿ ಅಗತ್ಯ ಬುರ್ಂಡು ಐಕ್ 1 ಲಕ್ಷ ದೆಪ್ಪುನಾಗ 16,000 ಕಟ್ಟು ಮಲ್ತದು ಬೊಕ್ಕ ಹಾಕಿದ ಕಾಸು ಕೊಡ್ತೀರಿ.
ಇತ್ತೆ 20 ವರ್ಷದಿಂಚ ಇರು ಉಳಿತಾಯ ಕಟ್ಟದಾರೆ?
ಕಟ್ಟದೆ ಕಟ್ಟದೆ ಇಜ್ಜಿ. ವರ ರಡ್ಡು ಸರ್ತಿ ತಿಕ್ಕದನು ವರ 1,600 ಚಿಲ್ಲರೆ ಲಾಭಾಂಶ ಬೊಕ್ಕೊರ ಉಳಿತಾಯ ಇಜ್ಜಿ, ಉಳಿತಾಯ ಕೊಡ್ತಿಜ್ಜಿ ಇನ್ನು ಮುಟ್ಟಲ್ಲದೆ ಇಜ್ಜಿ.
ನಾನು ತೀರ್ಮಾನ ಮಾಡ್ತಿದ್ದಾರೆ.
ನನ ಕಟ್ಟುಜಿ.
ಇರ ಉಳಿತಾಯ ಏತುಂಡು?
ಉಳಿತಾಯ ಏತುಂಡುಲ ಪನ್ಪುಜೇರು ಎಂಕ್ ತುಯ್ಯರೆ ಗೊತ್ತುಜ್ಜಿ. ಬೊಕ್ಕ ಮೈ ಉಂದು ಪಂಡೇರು ಜೀವನ ಭದ್ರ ಮಲ್ಪೆರೆ ಏತ್ 10,000ದ ಅಂದ್ ಐಟ್ ಒಂಜಿ ವರ್ಷ ಕಟ್ ಏನನು ಉಂದು ಮಲ್ತೇರು ಬರೆ ಒಂದು ಪೋಯೇರು ಅವು ಇಂಚಿನ ರಿನ್ವಾಲ್ ರಿನ್ವಾಲ್ ಅಂದ್ ಪಂಡೇರು 10,000 12,000 ತಿಕ್ಕುಂಡು ಪಂಡೇರು. ತಿಕ್ಕನಾಗ ಎಂಕ್ ತಿಕ್ಕಿನಿ ಎನ್ಮ 9,000 ಚಿಲ್ಲರೆ. ಐಟ್ ಕೆಲವು ಬೇನಾತನ ಎಂಕ್ ಕೆಲವು ದೆಟ್ಟು ಮಾತ ಯಾನ್ ಅರ್ಥ ಮಲ್ತೊಂಡೆ ಎಂಕ್ ದಾನೆ ಇಂಚ ಆಂಡ್ ಬರಾವಿಜ್ಜಿ ಎಂಕ್ ಬೊಕ್ಕೊರಡ್ ಕೇಂಡ್ ಎಂಕ್ ಸರಿ ಕಟ್ಟು ಕೊರ್ಪುಜೆರ್ ಐಕ್ ಸಲಾದ್ ಯಾನ್ ಕಟ್ಟುನ್ನಿ ಇಜ್ಜಿ ಪಂದ್ ನಿರ್ಧಾರ ಮಲ್ತದೆ. ಇತ್ತೆ
ಜಾಸ್ತಿ
ಅಂದ್ ಕಟ್ಟಿನಾತಲ ಸಂದರೆಗೆ ಏನು ಚೌ ತಂಡದ ಆರೆ ಅನಿತಕ್ಕ ಪನ್ಪುನಾರೆ ಕೇನು ಅಂತೇರು ಅವು ದಾನೆ ಲೀಲಕ್ಕ ಇರ್ನ ಸಂದುಜಿ ದಾನೆ ಸಂದುಜಿ ಅಕುಲು ಕಟ್ಟಿಚೇರ್ನ ಮಲ್ಲೆಜ್ಜಿ ರಡ್ಡ್ ಜನ ಎಂಕುಲು ಕೇಸರಿ ತೂಪ ಅಂದ್ ಪಂದ್ ಪನೊಂದುಲ್ಲೆರ್.
ಐಕ್ ಇರ್ದಾದ ಉಂಡು.
ಪಂಡ ಎಂಕ್ ಇಜ್ಜಿ ತಂಡೋರ್ದು ಎಂಕ್ ಸುದ್ದಿ ಬತ್ತಂಡು ಅಕುಲು ನಾಹಾ ಎಂಕ್ ಪಾನ ಬೈಜಿ ಅಕ್ಲ್ನ ಏರ್ನಲ ಸುಬ್ರಾಜೇರ್ನ ಬೈಜಿ ಮೇಡಮ್ನ ಬೈಜಿ ಏರ್ನಲ ಬೈಜಿ. ಅಂಚ ತಂಡೋಡು ಪಣಂದುಲ್ಲೇರು ಬಂದು ಎಂಕ್ ಸುದ್ದಿ ಬತ್ತದ ಎಂಕ್ ಲಲೆ ಇಲ್ಲ ಪದ್ಮಾವತಿಗ್ಲ. ಅಂಚ ಕೇಸಡು ತೂಪೇರ್ ನನ್ನ ಬೊಕ್ಕ ತೂಕ ಅವು ಎಂಕ್ ಯಾನ್ ಕೇಸಡು ಇದು.
ನಮ್ಮ ಹೆಸರು ಗೀತಾ. ನಮ್ಮ ಸತ್ಯದೇವತೆ ತಂಡ. ನಾವು ಒಟ್ಟಿಗೆ 10 ಜನ ಇದ್ದೇವೆ. 10 ಜನದಲ್ಲಿ 10 ಜನನು ಸಾಲ ತಗೊಂಡಿದ್ದೇವೆ. ಅದರಲ್ಲಿ ಆರು ಆರು ಹೆಸರು ಹಾಕಿದ್ದಾರೆ. ಈಗ ಗಲಾಟೆ ಆದ ನಂತರ ಆರಾರು ಹೆಸರು ಹಾಕಿ ಸೌಜನ್ಯನ ಗಲಾಟೆ ಆದ ನಂತರ ಆರಾರು ಹೆಸರು ಹಾಕಿ ನಮ್ಮ ಕೈಯಿಂದ ಡಬ್ಬಲ್ ವಸೂಲು ಮಾಡ್ತಾ ಇದ್ದಾರೆ.
ಏನು ಗಲಾಟೆ ಆಯ್ತು?
ನಮ್ಮ ಸಾಲ ಒಂದೊಂದು ಅಥವಾ ಎರಡೆರಡು ಸಾಲ. ಈಗ ನನ್ನದು ನಿಜವಾಗಿ 2 ಸಾಲ, ಅದರಲ್ಲಿ ಡಬ್ಬಲ್ 2 ಸಾಲ ಜಾಸ್ತಿ ಹಾಕಿದ್ದಾರೆ. ಯಾವುದಕ್ಕಂತ ಗೊತ್ತಿಲ್ಲ. ಮೊನ್ನೆ 95,000 ತಗೊಂಡಿದ್ದೇನೆ, ಅದರಲ್ಲಿ 4,000 ಚಿಲ್ಲರೆ ಇದು ಕಟ್ ಮಾಡಿದ್ದಾರೆ. ಕಟ್ಟು ಮಾಡಿ ನನಗೆ 90,614 ನನ್ನ ಬ್ಯಾಂಕಿಗೆ ಬಂದಿದೆ. ಪುಸ್ತಕದಲ್ಲಿರೋದು 90,618 ಅಂತ ಹಾಕಿದ್ದಾರೆ. ನನ್ನ ಪುಸ್ತಕಕ್ಕೆ ಬಂದಿದ್ದು ಅಷ್ಟು.
ಅಷ್ಟು ಬಂದು ಪುನಃ 5,000 ಮತ್ತೊಂದು 700 ರೂಪಾಯಿ ಹಾಕಿದ್ದಾರೆ. ಯಾತಕ್ಕೆ ಅಂತ ಗೊತ್ತಿಲ್ಲ. ಮೊನ್ನೆ ಹೋಗಿ ನೋಡುವಾಗ ಅಷ್ಟೆಲ್ಲ ಇತ್ತು. ಅದಕ್ಕೆ ನಾನು ಕಂತು ಕಟ್ಟಿಲ್ಲ. ಇಷ್ಟರ ತನಕ ಕ್ರಮವಾಗಿ ನಾವು ಕಟ್ತಾ ಇದ್ದೇವೆ. ಈಗ ನಾವು ಕಟ್ಟುವುದಿಲ್ಲ.
ಎಷ್ಟು ವರ್ಷ ಆಯ್ತು? ನೀವು ಎಷ್ಟು ವರ್ಷ ಆಯ್ತು?
ನಾವು 18 ವರ್ಷ ಆಯಿತು ಸೇರಿ.
18 ವರ್ಷ ಆಯ್ತು.
18 ವರ್ಷ, 18 ವರ್ಷದಿಂದ ನಿಯತ್ತಾಗಿ ಕಟ್ತಾ ಇದ್ದೇವೆ, ನಿಯತ್ತಾಗಿ ಸಾಲ ತಗೊಂಡಿದ್ದೇವೆ. ನಾನು ತಗೊಂಡು ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲ ಅದರಲ್ಲೇ ಕಲಿಸಿದ್ದು. ಈಗ ಈ ಥರ ಮಾಡಿದರೆ ನಾವು ಹೇಗೆ ಕಟ್ಟುವುದು? ಬಡ್ಡಿಗೆ ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ. ಅದಲ್ಲದೆ ಈ ಸೌಜನ್ಯನ ಕೇಸ್ ಬಂದಾಗಿಂದ ಬಡ್ಡಿಗೆ ಬಡ್ಡಿಗೆ ಬಡ್ಡಿ ಜಾಸ್ತಿ ಹಾಕಿ ನಿಜವಾಗಿ ನನ್ನ ಸಾಲದಲ್ಲಿ 2,210 ರೂಪಾಯಿ, 10 ರೂಪಾಯಿ ಉಳಿತಾಯಕ್ಕೆ ಹೋಗಲಿ, 2,200ರಲ್ಲಿ 545 ರೂಪಾಯಿ ಜಾಸ್ತಿ ಹೋಗ್ತದೆ. ಆ ಜಾಸ್ತಿ ಹೋದ ಹಣ ಎಲ್ಲಿ ಹೋಗ್ತದೆ, ಏನು ಹೋಗ್ತದೆ ಅಂತ ಗೊತ್ತಿಲ್ಲ. ಅದಕ್ಕೆ ಈಗ 3 ವಾರ ಆಯಿತು, 3-4 ವಾರ ಆಯಿತು. 4 ವಾರದಿಂದ ನನ್ನ ಸಂಘದವರಿಗೆ ಎಲ್ಲರಿಗೆ ಹೇಳಿದ್ದು ನಾನೇ, ಕಟ್ಟುವುದು ಬೇಡ, ಬಡ್ಡಿ ಹಾಕ್ತಾ ಇದ್ದಾರೆ, ಕಟ್ಟುವುದೇ ಬೇಡ ಅಂತ ನಾನೇ ಹೇಳಿದ್ದು. ನನಗೆ ಒಬ್ಬರು ಹೇಳಿದ್ದಾರೆ, ಅವಳೇ ಮುಂದೆ ನಿಂತು ಎಲ್ಲ ಮಾಡಿದೆ ಅಂತ. ನಾನೇ ಮಾಡಿದ್ದು. ಅವರು ಏನು ಮಾಡ್ತಾರೆ, ಏನು ಮಾಡಿ, ನಮ್ಮ ಅಧ್ಯಕ್ಷ ಆನಂದ ಅಂತ ಅವರು ಹೇಳಿದ್ದು ಮೊನ್ನೆ, ಯಾರ ಹತ್ರ, ನಮ್ಮ ಪದಾಧಿಕಾರಿ ಹತ್ರ ಹೇಳಿ, ಈ ಥರ ಹೇಳಿದ್ದಾಳೆ ಅವಳು, ಈ ಥರ ಮಾಡ್ತಾ ಇದ್ದಾಳೆ, ಸಂಘ ಎಲ್ಲ ನಿಲ್ಲಿಸುವುದು ಅವಳು ಅಂತ ಅದಕ್ಕೆ ಹೇಳಿದ್ದು.
ತೂಪ ತೂಪ ಎಂಕುಲಲ್ಲಿ.
ಅವಳನ್ನು ನೋಡ್ತೇವೆ ಅಂತ ಹೇಳಿದ್ದಾರೆ. ಅವರು ನೋಡುವಾಗ ನಾವು ನೋಡ್ತೇವೆ. ನಾವು ಇರುವುದು ಹೆಣ್ಮಕ್ಕಳು ಮನೆಯಲ್ಲಿ, ಹೆಣ್ಮಕ್ಕಳು ಇದ್ದರೂ ಪರವಾಗಿಲ್ಲ, ಮನೆಗೆ ಬರುವಾಗಲ್ಲ ಆವಾಗ ನೋಡ್ತೇವೆ. ಮತ್ತೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ದಾರೆ. ಕೇಸ್ ಹಾಕಿ ನೋಡಲಿ,
ಈಗ ಅವರ ಮೇಲೆ ಕೇಸ್ ಉಂಟಲ್ಲ, ಸ್ವಸಹಾಯ ಸಂಘದ ಮೇಲೆ ಕೇಸ್ ಉಂಟಲ್ಲ, ಅದಕ್ಕೆ ಸ್ಟೇ ತಂದಿದ್ದಾರಲ್ಲ, ಯಾಕೆ?
ಅವರ ಮೇಲೆ ಕೇಸ್ ಇದೆ, ಅದು ಅವರ ಕರ್ತವ್ಯ ಅಲ್ಲ. ಅವರ ಹತ್ರ ಹಣ ಇದೆ, ನಮ್ಮ ಹತ್ರ ಹಣ ಇಲ್ಲ.
ಹೌದು ಹೌದು ಹೌದು, ಮಾಡ್ಲಿ ಕೇಸಲ್ಲ, ಕೋರ್ಟಲ್ಲಿ ಕಟ್ಟುವ.
ಹಾಂ, ಅದು ಕೇಸ್ ಮಾಡಲಿ. ಕೇಸ್ ಮಾಡಿದ ಮೇಲೆ ನಾವು ನೋಡ್ತೇವೆ. ಇಲ್ಲಾದರೆ ನಾವು ಕಟ್ಟಬೇಕಾ? ನಾವು ಕಟ್ಟೋದಾದರೆ ನಮಗೆ ಪಾಸ್ ಪುಸ್ತಕ ಮೈನ್, ಮತ್ತು ನಮ್ಮ ಬ್ಯಾಂಕಿಂದು ಎಲ್ಲ ಲೀಸ್ಟ್ ಅದು ತಂದು ಕೊಡಲಿ, ಆಮೇಲೆ ನಾವು ಕಟ್ತೇವೆ.
ಇಲ್ಲಿ ತನಕ 18 ವರ್ಷ ಕಟ್ಟಿದ್ದಕ್ಕೆ ಎಲ್ಲ ಲೆಕ್ಕ ತೋರಿಸ್ಬೇಕು,
ಅದೆಲ್ಲ ಲೀಸ್ಟ್ ಬೇಕು ನಮಗೆ. 18 ವರ್ಷ ನಾವು ಕಟ್ಟಿದ್ದು, 18 ವರ್ಷ ಕಟ್ಟಿದ್ದು, ಉಳಿತಾಯದ್ದು, ಆಮೇಲೆ ನಮಗೆ ಬಡ್ಡಿ ಇದು ಮಾಡಿದ್ದು, ಎಲ್ಲ ಹಣದ್ದು ನಮಗೆ ಲೀಸ್ಟ್ ಬೇಕು.
ಉಳಿತಾಯ ಕಟ್ಟಿದ್ದಕ್ಕೆ. ಈಗ 3 ವರ್ಷಕ್ಕಿಂತ ಮುಂಚೆ ಈ BC trust ಆಗುವುದಕ್ಕಿಂತ ಮುಂಚೆ ನಿಮಗೆ 5% ಜಾಸ್ತಿ ತಗೊಳ್ತಾ ಇದ್ರು.
ಹಾಂ, ಹೌದು.
ಆಗ 18.5 ಅಂತ ಹೇಳ್ತಾ ಇದ್ರು, ಈಗ 13.5 ಮಾಡಿದ್ದಾರೆ. ಈಗ 5% ಜಾಸ್ತಿ ತಗೊಂಡಿದ್ದು ಅವರು ವಾಪಸ್ ಕೊಡ್ಬೇಕಲ್ಲ.
15 13 ವಾರ ಅಂತ ಹೇಳಿಲ್ಲ, 15 ವಾರ ಅಂತ ಹೇಳಿದ್ದು, 13 ವಾರ ಅಂತ ಹೇಳಿಲ್ಲ.
ಹ್ಮ್ ಹಾ ಹಾ ಅಲ್ಲ, ಅದು ಈಗ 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 ಅವರು ಹೇಳುದು ಈಗ 13.5 ಅಂತ ಅವರು ಹೇಳ್ತಾ ಇದ್ದಾರೆ.
ಈಗ ಹಾಂ ಹಾಂ
ಆ 3 ವರ್ಷಕ್ಕಿಂತ ಮುಂಚೆ ಅದು 18.5 ಇತ್ತು.
ಹಾಂ ಹೌದು
ಹಾ, ಈಗ 5% ಅವರು ಜಾಸ್ತಿ ತಗೊಳ್ತಾ ಇರ್ಲಿಲ್ವಾ ಮುಂಚೆ?
ಹೌದು.
ಅದು ರಿಟರ್ನ್ ಕೊಡ್ಬೇಕಲ್ಲ ನಮಗೆ, ವಾಪಸ್ ಕೊಡ್ಬೇಕಲ್ಲ.
ಹಾಂ, ಕೊಡಬೇಕು. ನಮಗೆ ಕೊಟ್ಟೇ ಇಲ್ಲ. ನಮಗೆ
ಹಾ, ಅದಕ್ಕೆ ಬಡ್ಡಿ ಸಮೇತ ರಿಟರ್ನ್ ಕೊಡ್ಬೇಕು ಅವರು.
ಒಂದು ಸಲ ನಮಗೆ ಎಷ್ಟು ಸಿಕ್ಕಿದೆ?
ಅದು ಲಾಭಾಂಶ.
ಹಾಂ, ಲಾಭಾಂಶ
ಅದು ಲಾಭಾಂಶ ನಿಮಗೆ ಬೇರೆ
ಅದೊಂದು ನಿಮಗೆ ಮಂಗ ಮಾಡುವ ವಿಧಾನ.
ಅದು ಮಂಗ ಮಾಡುವ ವಿಧಾನನೇ.
ಅದು ನೀವು ವಾರಕ್ಕೆ 2000 ಕಟ್ಟಿದ್ರು ಕೂಡ ವರ್ಷದಲ್ಲಿ ಒಂದು 500 ರೂಪಾಯಿ ಕೊಟ್ಟರೆ ಅದು ನಿಮ್ಗೆ ಒಂದು ದೊಡ್ಡ ಅಮೌಂಟ್.
ಅದು ಹೌದು, ಹಾ, ದೊಡ್ಡ ಇದು ವಿಶೇಷನೇ. ಅದು ಏನಾಗಿದೆ ಗೊತ್ತಾ, ಈ ಸಲ ಸಿಕ್ಕಿದ್ದು ನಮ್ಮ ಕೊರೋನಾ ಟೈಮಲ್ಲಿ 6 ತಿಂಗಳು ಕೊರೋನಾ ಟೈಮಲ್ಲಿ ಯಾರೂ ಹಣ ಕಟ್ಟಿಲ್ಲ. ಅದು ನಮ್ಮ ಮನೆಗೆ, ನಮ್ಮ ಸಂಘ ಮೀಟಿಂಗ್ ಆಗುವಲ್ಲಿಗೆ ಬಂದು ನಮ್ಮ ಕುತ್ತಿಗೆ ಹಿಡಿದಿದ್ದಾರೆ, ನಾಳೆನೇ ಕಟ್ಟಬೇಕು ಅಂತ. ಈಕೆ ಒಬ್ಬಳು, ಈಕೆದು ಕರಿಮಣಿ ಅಡವಿಟ್ಟು ಅವರು ಎಲ್ಲರೂ ಕಟ್ಟಿದ್ದಾರೆ. ಅವಳು ಕರಿಮಣಿ ಅಡವಿಟ್ಟು ಎಲ್ಲರೂ ಕಟ್ಟಿದ್ದಾರೆ. ನಾನು ದುಡಿದ ಹಣವನ್ನು ಕೊರೋನಾ ಟೈಮಲ್ಲಿ ಎಲ್ಲೆಲ್ಲಿ ಹೋಗಿ ತೋಟದಲ್ಲಿ ಬೆಂದು 8,050 ರೂಪಾಯಿ ತಂದು ಸೊಸೈ ಕಟ್ಟಿದ್ದೇನೆ. ಮನೆಗೆ ಏನು ತಂದಿಲ್ಲ. ಮನೆಗೆ ನಾನು ಒಬ್ಬಳೇ ಬೆನ್ಬೇಕು, ಮಕ್ಕಳಿದ್ದಾರೆ, ತಾಯಿ ಇದ್ದಾರೆ, ತಂದೆ ಇದ್ದಾರೆ, ಅವರನ್ನು ನೋಡ್ಕೊಳ್ಬೇಕು. ಅದನ್ನೆಲ್ಲ ತಂದು ಅವರಿಗೆ ಕಟ್ಟಿದ್ದೇನೆ. ಆದರೂ ನಮಗೆ 1 ರೂಪಾಯಿ ಬಿಟ್ಟಿಲ್ಲ, 1 ರೂಪಾಯಿ ಏನು ಸಹಾಯ ಮಾಡಿಲ್ಲ ಕೊರೋನಾ ಇದೆ ಅಂತ.
ಬಡ್ಡಿ ಆದ್ರೂ ಮನ್ನಾ ಮಾಡಿ ಅಂತ ಕೇಳಿದಕ್ಕೆ ಮಾಡ್ಲಿಲ್ಲ.
ಬಡ್ಡಿ ಅದೂ ಇಲ್ಲ, ಯಾವುದು ಕೊಟ್ಟಿಲ್ಲ.
ಕಿಟ್ಟು ಕೊಟ್ಟಿದ್ದಾರಾ?
ಕಿಟ್ಟಿ ಏನು ಕಿಟ್ಟ
ಆಶೀರ್ವಾದದಂತೆ, ಅವರದ್ದು ಆಶೀರ್ವಾದ ಅಂತೆ, ಅದೇ ಕಿಟ್ಟು ನಮ್ಗೆ.
ಆಶೀರ್ವಾದ ಮಾತ್ರ. ಅದು ಪುನಃ ಸುರಕ್ಷಾ ಮಾಡಬೇಕಂತೆ, ನಿರಂತರ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಎಲ್ಲ ಮಾಡಬೇಕು ಅವರಿಗೆ.
ಮೋದಿಯವರಿಗೆ ಕೊಟ್ಟಿದ್ದಾರೆ.
ಅದು ಕೊಡಲಿ, ಅದು ಅವರದ್ದು ಕರ್ತವ್ಯ ಅಲ್ಲ.
ಅಲ್ಲ, ನೀವು ಅವರು
ಅವರು, ನಾನೊಂದು ಮಾತು ಹೇಳ್ತೇನೆ, ಇಷ್ಟರ ತನಕ ನಮಗೆ ಅರಿವಾಗಿಲ್ಲ, ಈಗ ಅರಿವಾಗಿದೆ. ಅದಕ್ಕೆ ನಾವು ಈ ಥರ ಮಾಡಿದ್ದು. ಯಾರು ಬಂದರೂ ಪರವಾಗಿಲ್ಲ, ನಾವು ಕಟ್ಟುವುದಂತೂ ಗ್ಯಾರಂಟಿ ಇಲ್ಲ.
ಈಗ ನೀವು ಎಷ್ಟು ಜನ ಈಗ ತೀರ್ಮಾನ ಮಾಡಿದ್ರಿ ಇಲ್ಲಿ ಈಗ?
ನಾವು
ಎಲ್ಲರೂ
ಹಾ, ಎಲ್ಲರೂ ಅಂದ್ರೆ ಎಷ್ಟು ಜನ ಇದ್ದೀರಾ?
ಎಲ್ಲರೂ
ಒಂದು 20-25 ಜನ ಇರ್ಬೋದಾ?
ನಾವೊಂದು
ಎಷ್ಟು ಸಂಘದವರು
ಆರು ಸಂಘ.
ಆರು ತಂಡ.
ಆರು ಸಂಘದವರು ಸೇರಿ ತೀರ್ಮಾನ ಮಾಡಿದ್ದೇವೆ. ಯಾವ ಕಾರಣಕ್ಕೂ ಕಟ್ಟಲ್ಲ, ಯಾರು ಮನೆಗೆ ಬಂದರೂ ನಾವು ಬಿಡುವುದಿಲ್ಲ.
ಬಂದಾಗ ವಿಡಿಯೋ ಮಾಡಿ,
ಬಂದಾಗ ವೀಡಿಯೋ ಮೊನ್ನೆನೇ ಮಾಡಿದ್ದೇನಲ್ಲ,
ಕರೆಕ್ಟಾಗಿ ಮುಖ ಬರ್ಬೇಕು ಅವರದ್ದು ವೀಡಿಯೋ ಮಾಡಿದ್ರೆ.
ಮುಖ ಬರುವ ಹಾಗೆ ಮಾಡಿ.
ಮೊನ್ನೆ ಗೊತ್ತಿರಲಿಲ್ಲ, ಇನ್ನು ಬಿಡಲ್ಲ.
ಅವರ ಎದುರಲ್ಲಿ ಇಟ್ಕೊಂಡ್ರೆ ಆಯ್ತು ಮುಖ.
ಇನ್ನು ಯಾರು ಬಂದರೂ ಅವರ ಮುಖದ ಹತ್ತಿರನೇ ಹೋಗಿ ವಿಡಿಯೋ ಮಾಡ್ತೇನೆ, ನಾನೇ ಮಾಡ್ತೇನೆ. ಅದು ಯಾಕೆ ಗೊತ್ತಾ, ಮೊನ್ನೆ ಅವರು ನನ್ನ ಹೆಸರು ಎತ್ತಿದ್ರಲ್ಲ, ಇವರ ಸಂಘ ನಿಲ್ಲಕ್ಕೆ, ಇವರ 6 ಸಂಘ ನಿಲ್ಲಕ್ಕೆ ನಾನೇ ಕಾರಣ ಅಂತ. ಅದಕ್ಕಾಗಿ ನಾನೇ ಮುಂದೆ ಹೋಗಿ ನಿಲ್ತೇನೆ.
ಒಳ್ಳೆಯದು.
ಅವರೊಟ್ಟಿಗೆ ನಾವು ಕೂಡ ಇದ್ದೇವೆ.
ನಮ್ಮ ಜೊತೆಗೆ ಅವರು ಇದ್ದಾರೆ, ಇಲ್ಲಂತ ಇಲ್ಲ. ಆದರೆ ಎಲ್ಲರನ್ನು ನಾವು ಫಸ್ಟಿಗೆ ಏನು ಹೇಳಿದ್ದು, ಇವರ ಹತ್ರ ಹೇಳಿದ್ದು, ಹೀಗೆ ಬಡ್ಡಿ ಆಗ್ತಾ ಇದೆ ನಮಗೆ, ಹೀಗೆ ಹೆಸರು ಬೀಳ್ತಾ ಇದೆ, ನಾವು ಸ್ವಲ್ಪ ನೋಡೋಣ ಯಾಕೆ ಅಂತ. 3 ತಿಂಗಳ ಮೀಟಿಂಗಲ್ಲಿ ಹೋಗಿ ಸುಬ್ರಿಜರ ಹತ್ರ ಕೇಳಿದ್ದೇನೆ, ಯಾವುದು ಅದು, ಯಾಕೆ ಅಷ್ಟು ಸಾಲ ಬಿದ್ದಿದೆ ಅಂತ. ಅದಕ್ಕೆ ಹೇಳಿದ್ದೇನು ಗೊತ್ತಾ, ಅದು PRK KRK PN P ಪಡ್ಕೆ ಅಂತ ಎಲ್ಲ ಹೇಳಿದ್ದಾರೆ. ಅಷ್ಟು ಗರ್ವ ಬಂದಿದೆ. ಅಲ್ಲಿ ನಾನು ಬೈದಿದ್ದೇನೆ, ಅಲ್ಲಿ ಬೈದಿದ್ದೇನೆ. ಇವಳಿಗೆ ಒಂದು ಸಂಘ ಅದು ಬರಲಿಕ್ಕೆ ಆಗಲಿಲ್ಲ, ಇವಳಿಗೆ ಒಂದು ಬರಲಿಕ್ಕೆ ಆಗಿಲ್ಲ, 50,000 ಸಾಲ ಹಾಕಿದ್ದಾಳೆ, ಇವಳಿಗೆ ಬರಲಿಕ್ಕೆ ಆಗಿಲ್ಲ, ಅವಳು ಬರಲ್ಲಲ್ಲ, ಅವಳು ಬರಲ್ಲ, ಅವಳಿಗೆ ಸಾಲ ಇಲ್ಲ ಅಂತ ಮತ್ತೆ ಒತ್ತಾಯ ಮಾಡಿ, ಅಂದರೆ ಇಲ್ಲೂ ಒಕ್ಕಲಾಗಬೇಕಿತ್ತು, ಅದಕ್ಕೆ ಒತ್ತಾಯ ಮಾಡಿ ಹಾಗೆ ಹೇಳಿ ಅವಳ ಹತ್ರ ನಾವು ಹೇಳಿದ್ದು ಸುಬ್ರಜರ ಹತ್ರ, ಹೀಗೆ ಕಷ್ಟದಲ್ಲಿದ್ದಾಳೆ, ನಾನು ಕಷ್ಟದಲ್ಲಿದ್ದೇನೆ, ಅವಳು ಕಷ್ಟದಲ್ಲಿದ್ದಾಳೆ. ಆದರೆ ಎಷ್ಟು ಟೈಮ್ ಕೊಟ್ಟಿದ್ದಾರೆ, ನಾವು ಎಷ್ಟು ಸಲ ಅವರಿಗೆ ಕಾಲ್ ಮಾಡಿದ್ದೆ, ನಾನು ಕಣ್ಣಲ್ಲಿ ನೀರು ಹಾಕಿದ್ದೇನೆ. ಯಾಕಂದರೆ ಮಗಳ ಇದು ಸೀಮಂತ ಕಾರ್ಯಕ್ರಮ ಹತ್ತಿರ ಬರ್ತಾ ಇದೆ. ನನ್ನ ಹತ್ರ ಕೈಯಲ್ಲಿ 1 ರೂಪಾಯಿ ಹಣ ಇಲ್ಲ. ಅವಳನ್ನು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬಸ್ಸಿಗೆಲ್ಲ ಹಣ ಆಗಬೇಕು. ಇವರ ಧೈರ್ಯದಲ್ಲಿ ಹಾಕಿದ್ದು. ಎಷ್ಟು ಸಲ ಕಾಲ್ ಮಾಡಿದ್ದೇನೆ, ಸೂಪರ್ವೈಸರ್ ಒಂದು ದಿನ ಕಾಲ್ ಎತ್ತಿಲ್ಲ ಗೊತ್ತಾ? ಆ ಥರ ಎಲ್ಲ ಮಾಡಿದರೆ ಇವರು ಬೇಕಾ ನಮಗೆ? ಜನ್ಮ ಕಾಲಕ್ಕೂ ಬೇಡ. ಇನ್ನು ಬಂದರೆ
ಅಲ್ಲ, ಈಗ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತಾರೆ ಬೇಗ ಅವರು.
ಯಾರು?
ಹಾ, ಒಂದೇ ಕಾಲ್, ಒಂದೇ ಕಾಲ್
ಒಂದೇ ಕಾಲ್, ಒಂದೇ ಕಾಲಲ್ಲಿ ರಿಸೀವ್ ಮಾಡ್ತಾರೆ.
ರಿಸೀವ್ ಮಾಡ್ತಾರೆ ಬೇಗನೆ.
ಈಗ ನಾವು ಮಾಡಲ್ಲ, ನಮಗೂ ಬೇಕಾಗಿ ಇನ್ನು ಬ್ಲಾಕಲ್ಲಿ ಆಗಿಬಿಡ್ತೇನೆ.
ಬ್ಲಾಕ್ ಲಿಸ್ಟಿಗೆ ಹಾಕೋದು.
ಬ್ಲಾಕ್ ಲಿಸ್ಟ್ ಇನ್ನು ಗ್ಯಾರಂಟಿ, ಎಲ್ಲ ನಂಬ್ರನ್ನು ಬ್ಲಾಕ್ ಲಿಸ್ಟ್. ಮೇಡಮ್ ಅದು ನಂಬ್ರ ಇಲ್ಲ ನನ್ನ ಹತ್ರ.
ಬೇಕಾದ್ರೆ ಮನೆಗೇನೆ ಬರ್ಬೇಕು ಅವರು.
ಮನೆಗೆ ಬರಬೇಕು ಇನ್ನು, ನಮ್ಮ ನಮ್ಮ ಮನೆಗೆ ಬರಬೇಕು. ಅಂದರೆ ನಾವು ಮೀಟಿಂಗ್ ಆಗುವ ಮನೆಗೆ, ನಮ್ಮ ನಮ್ಮ ಮನೆಗೆ ಬಂದರೆ ಕತ್ತಿಟ್ಕೊಂಡು ಗ್ಯಾರಂಟಿ ಓಡಿಸ್ತೇನೆ, ಬಿಡಲ್ಲ.
ಕೋರ್ಟ್ ನೋಟಿಸ್ ತಗೊಂಡು ಬರ್ಲಿ ಅವರು, ಅವ್ರು ಹಾಗೆ ಬರುವಾಗಿಲ್ಲ.
ಕೋರ್ಟ್ ನೋಟಿಸ್ ಎಲ್ಲ ಅವರ ಹತ್ರ ಪ್ರೂಫೇ ಇಲ್ಲಲ್ಲ, ಏನಾದರೂ ಡೂಪ್ಲಿಕೇಟ್ ಮಾಡಿ ತರ್ತಾರೆ ಅಷ್ಟೇ.
ಎಲ್ಲ ಗೊತ್ತಾಗಿದೆ ನಿಮ್ಗೆ ಸರಿ ಇಲ್ಲ ಅಂತ.
ಓ, ನಮಗೆ ಇಲ್ಲ. ನನಗೆ 18 ವರ್ಷದಲ್ಲಿ ನಿಜವಾಗಿ ಹೇಳ್ತೇನೆ, ಅವರ ಮುಂದೆ ನಾವು ನಿಂತು ಮಾತನಾಡಿದ್ದೆ ನಾನು ಅಲ್ಲಿ ಮೀಟಿಂಗಲ್ಲಿ.
ಯಾರಿಗೆ ಧೈರ್ಯ ಇರ್ಲಿಲ್ಲ.
ಯಾರಿಗೂ ಧೈರ್ಯ ಇರಲಿಲ್ಲ, ಇವರಿಗೆ ಎಲ್ಲರಿಗೂ ಧೈರ್ಯ ಇರಲಿಲ್ಲ. ಈಗ ಅಷ್ಟೇ ಧೈರ್ಯ ಬರ್ತಾ ಇದೆ, ಮುಂದೆ ನಿಂತು ಹೋದ ಮೇಲೆ ಎಲ್ಲರಿಗೂ ಧೈರ್ಯ ಬರ್ತಾ ಇದೆ. ಇನ್ನು ಯಾವತ್ತು ಮುಂದೆ ಇಟ್ಟ ಕಾಲನ್ನು ಹಿಂದೆ ಅಂತೂ ತೆಗೆಯುವುದಿಲ್ಲ ನಾವು.
ಅಲ್ಲ, ರೌಡಿಸಮ್ ಕುಟುಂಬ ಅಲ್ವಾ ಅವ್ರದ್ದು, ಧೈರ್ಯ ಹೇಗೆ ಬರುತ್ತೆ?
ಅವರು ಮಾಡುವುದೇ ರೌಡಿಸಮ್. ಮತ್ತೆ ನಮಗೆ ಈ ಕಷ್ಟ ಕೊಡದೆ ಇರ್ತಾರಾ?